ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ನಾನು ಮಾನಸ ಮಾತಾಡ್ತಿದ್ದೀನಿ. ಹೋಪ್ ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಬಿಂದಾಸ್ ಆಗಿದ್ದೀನಿ. ಇವತ್ತು ಏನಂತ ಹೇಳಿದ್ರೆ ಶುಕ್ರವಾರ. ಶುಕ್ರವಾರ ತಿಂಡಿ ಆಯಿತು ನಮ್ಮ ಮನೆಯಲ್ಲಿ. ಇವತ್ತು ನಾನು ರೊಟ್ಟಿ ಮಾಡಿ, ಬೀಟ್ರೋಟ್ ಪಲ್ಯ ಮಾಡಿ ಮತ್ತು ಚಟ್ನಿ ಮಾಡಿದ್ದೆ. ಅದಷ್ಟನ್ನು ಮಾಡಿ ಹಾಸ್ಪಿಟಲ್ಗೆಲ್ಲ ಕೊಟ್ಟು ಕಳಗಿಸಿದ ನಂತರ ನಾನು ನಾಷ್ಟ ಎಲ್ಲ ತಿನ್ಕೊಂಡಿದ್ದೀನಿ. ಸೊ ಇವಾಗ ಏನಂತ ಹೇಳಿದ್ರೆ ವಾರ ಮಾಡಬೇಕು. ಅವರು ಕೊಟ್ಟು ಕಳಗಿಸಿ ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದೀನಿ. ಯಾಕೆಂದರೆ ನೆನ್ನೆ ತಾನೇ ನಾನು ನಿಮಗೆ ಪಾತ್ರೆ ಬೆಳಗೋದು ವ್ಲಾಗ್ ಮಾಡಿ ಹಾಕಿದ್ದೀನಲ್ವ, ಮತ್ತೆ ಅದೇ ಸ್ಟೋರಿನ ನೋಡೋದಕ್ಕೆ ನಿಮಗೂ ಬೋರ್ ಆಗಬಾರ್ದು. ಆ ಕಾರಣದಿಂದ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟು ನೆಕ್ಸ್ಟು ಇವಾಗ ವಾರ ಮಾಡಬೇಕು, ಮನೆ ಸೀಟೆಲ್ಲ ಕ್ಲೀನ್ ಮಾಡಬೇಕು. ಅಲ್ಲಿಂದ ನಿಮಗೆ ಇವತ್ತಿನ ಡೇನ ತೋರಿಸ್ತಾ ಹೋಗ್ತೀನಿ ನೋಡಿ. ನನ್ನ ವ್ಲಾಗು ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಲಿ. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ ನಮಗೆ. ಒಂದೊಂದು ಲೈಕು ಕೂಡ ಒಂದು.
ಮನೇಲಿರುವಂಥ ಸೋಫಾಗಳನ್ನೆಲ್ಲ ಒದ್ಕೊಂಡು ನೆಕ್ಸ್ಟು ಕಸ ಗುಡಿಸಿ ಮನೆ ಸೀಟ್ಕೋತಾ ಇದ್ದೀನಿ. ಮನೆ ಸೀಟು ಅಷ್ಟರಲ್ಲೇ ನಮ್ಮ ಅಕ್ಕನ ಮಗಳು ಬರ್ತಾಳೆ. ನಾನು ಅವಳನ್ನೂ ಕರ್ಕೊಂಡೋಗಿ ಸ್ನಾನ ಮಾಡಿಸೋದಕ್ಕೆ ಅಂತ ಹೋಗ್ತೀನಿ ಆಯಿತಾ. ಅದನ್ನೆಲ್ಲ ವೀಡಿಯೋ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ವೀಡಿಯೋನ ಮಾಡ್ಕೊಂಡಿಲ್ಲ. ಮನೆಯನ್ನೆಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ನೆಕ್ಸ್ಟು ಪಾಪುಗೆ ಸ್ನಾನ ಮಾಡಿಸಿ ನಂತರ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಕಡೆ ನಾನು ಗಮನ ಕೊಟ್ಟೆ. ನಮ್ಮ ಮನೆ ಚಿಕ್ಕದಾಗಿ ಚೊಕ್ಕವಾಗಿ ಇದ್ದಷ್ಟಕ್ಕೆ ಚೆನ್ನಾಗಿದೆ. ಪ್ರೇಕ್ಷ ಬಂದ್ಲು.
ನಾನು ಆವಾಗಲೇ ನಿಮ್ಮ ಹತ್ರ ಹೇಳ್ದೆ ಅಲ್ವಾ ದೊಡ್ಡದಾಗಿ, ನಾನು ಇವಾಗ ಕೆಲಸ ಮಾಡೋದನ್ನೆಲ್ಲ ಇವಾಗ ನಿಮ್ಮ ಹತ್ರ ತೋರಿಸ್ಕೊಂಡು ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತೀನಿ ಅಂತ. ಆದರೆ ಕೆಲಸ ತುಂಬ ಇರೋದ್ರಿಂದಾಗಿ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಿಲ್ಲ.
ಟೈಮೇ ಸಿಗ್ತಿಲ್ಲ.
ಸೊ ಇವಾಗ ಟೈಮ್ ಬಂದು ಏನಂತ ಹೇಳಿದ್ರೆ 6:20 ಆಗೈತೆ ಆಯಿತಾ.
ನೆನ್ನೆ ಎಷ್ಟೊತ್ತಿನಲ್ಲಿ ಎಷ್ಟಾಗಿದೆ ಅಷ್ಟೇ.
ಇಲ್ಲಿ ಟೈಮ್ ಎಷ್ಟು ಅಂತ ಹೇಳಿದ್ರೆ ಅಂದರೆ ಈ ಮೇಡಮ್ ಅವ್ರು ಹೇಳ್ತಿದ್ದಾರೆ ನಿನ್ನೆ ಇಷ್ಟೊತ್ತಲ್ಲ ಎಷ್ಟಾಗಿರುತ್ತೋ ಅಷ್ಟೇ ಆಗಿರುತ್ತೆ ಅಂತೆ. ಕರ್ಮ ಅವ್ರಿಗೆಲ್ಲ.
ಹೌದೌದಂತೆ.
ಮಧ್ಯದಲ್ಲಿ ನಂದೊಂದು ಎಲ್ಲಿಡ್ಡಿ ಅಂತ ಮಧ್ಯದಲ್ಲಿ ಒಂದೊಂದು ಸಲ ಹಿಂಗೆ ಬಂದು ಹಂಗೆ ಹೋಗ್ತಾರಷ್ಟೇ.
ಸ್ವಲ್ಪ ಕಚ್ದೈತಿರಿ ಇರ್ವೆ.
ಇರುವೆ ಕಚ್ತು ಕಚ್ಲಿ. ಮತ್ತು ನಮ್ಮ ವೀಡಿಯೋಸ್ ಬಗ್ಗೆ ಹಾಗೆ ಹಗುರವಾಗಿ ಮಾತಾಡ್ದವ್ರಿಗೆ ಅಥವಾ ನಾನು ಮಾತಾಡುವಾಗ ಮಧ್ಯದಲ್ಲಿ ಏನಾದರೂ ಒಂದೊಂದು ಹೇಳೋರಿಗೆ ನೋಡಿ ಭಯ ಹೆಂಗೆ ಹುಟ್ಟಿಸ್ದಳು ನೋಡಿ ಇವಳಜ್ಜಿ.
ಅಜ್ಜಿ, ನಮ್ಮಜ್ಜಿ ನಿಮ್ಮಜ್ಜಿ ಬೇರೆಯವರ.
ಏನು ಗೊತ್ತಾ, ಇವಾಗ ಎಲ್ಲ ಕೆಲಸ ಮುಗಿದು ದೇವ್ರಿಗೆ
ಏನ್ ಗೊತ್ತಾ ಮನು, ಏನ್ ತುಂಬಾ ಕೆಲಸ ಮಾಡ್ಬಿಟ್ಟವಳೆ ಯಪ್ಪ.
ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀನಿ ನಾನು.
ಅಯ್ಯೋ,
ಎಷ್ಟು ಕೆಲಸ ಅಂತ ಹೇಳಿದ್ರೆ ಪಾಪಕ್ಕೆ ಸ್ನಾನ ಮಾಡಿಸ್ದೆ, ನಮ್ಮ ಅಕ್ಕನ ಪಾಪಗೆ, ಮೊದಲನೇ ಪಾಪಗೆ ಹಂಗಂತ ಅಂದ್ಬಿಟ್ಟು ಮೊದಲು ಚಿಕ್ಕ ಹುಡ್ತಿರೋ ಪಾಪಗೆ ಅನ್ಕೊಂಬೇಡಿ. ಮೊದಲನೇ ಪಾಪಕ್ಕೆ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿಸಿ, ನೆಕ್ಸ್ಟು ಮನೆ ಸೀಟಿ ಫುಲ್ಲು ಅಡುಗೆ ಮಾಡಿ ಹಾಸ್ಪಿಟಲ್ಗೆ ಊಟ ಕೊಟ್ಟು ಕಳಗಿಸಿ, ನೆಕ್ಸ್ಟು
ಚಿಕ್ಕಿ ಹಚ್ಕೊಳ್ಳೋದು ಸುಲಭನಾ? ಫೋನ್ ಹಿಡ್ಕೊಂಡ್ ಕೂತಿದ್ದೀನಿ.
ಅವ್ರು ಹಾಸ್ಪಿಟಲ್ ಕೊಟ್ಟು ಕಳಗಿಸಿದ ಪಾತ್ರೆ ನಾನು ಅಡುಗೆ ಮಾಡಿದ್ದೆ ಅಲ್ವ, ಅದನ್ನೆಲ್ಲ ಬೆಳಗ್ಗೆ ಎತ್ತಿಟ್ಟು ನೆಕ್ಸ್ಟು ನಮ್ಮ ಭಾವ ಊಟ ತಗೊಂಡೋಗಿ ಬೆಳಗ್ಗೆ ನಾಷ್ಟ ತಗೊಂಡೋಗಿದ್ರಲ್ಲ ಆ ಪಾತ್ರೆ ಎಲ್ಲ ತಂದುಕೊಟ್ಟಿದ್ರು. ಅದನ್ನು ಕೂಡ ನೀಟಾಗೆಲ್ಲ ವಾಶ್ ಮಾಡಿ ಅದನ್ನು ಎಲ್ಲೆಲ್ಲಿ ಸೇರಿಸ್ಬೇಕಿತ್ತು ಅಲ್ಲೆಲ್ಲ ಸೇರಿಸಿ ಪಾತ್ರೆ ಎಲ್ಲನೂ ಅಂದರೆ ಅಚ್ಚುಕಟ್ಟಾಗಿ ಯಾವ್ಯಾವ ಪ್ಲೇಸ್ನಲ್ಲಿ ಅದನ್ನು ಎತ್ತಿಡಬೇಕಿತ್ತು ಅಲ್ಲೆಲ್ಲ ಎತ್ತಿಟ್ಟು ನೆಕ್ಸ್ಟು ಮತ್ತೆ ಮಧ್ಯಾಹ್ನದ ಊಟ ಮಾಡಿದ್ಮೇಲೆ ನಮ್ಮ ಪ್ರೇಕ್ಷಾ ಏನು ಮಾಡಿದ್ಲು ಅಂದರೆ ನಾನೇ ಊಟ ಮಾಡ್ತೀನಿ ಅಂತ ಹಠ ಮಾಡಿದ್ಲು. ಸೊ ನಾನು ಕೊಟ್ಟೆ. ಅವಳ ಮನೆ ಫುಲ್ ಚೆಲ್ಲಿದ್ಲು, ಎಲ್ಲ ಊಟ ಹಾಕೊಟ್ಟಿರೋದೆಲ್ಲ ಅವಳು ತಿಂದ್ಲೋ ಬಿಟ್ಲೋ ಫುಲ್ ಎಲ್ಲನೂ ಗಲೀಜು ಮಾಡಾಕಿದ್ಲ.
ಹೊಡೀರಿ ಚಪ್ಪಾಳೆ.
ನಾನು ಅದನ್ನು ನೋಡ್ತಾ ಎಂಜ್ಲು ಅನ್ನೋ ಥರ ಫೀಲ್ ಆಯ್ತು ನನಗೆ. ಸೊ ಮತ್ತೆ ಮನೆ ಸೀಟಿ ಮನೆ ಕ್ಲೀನ್ ಮಾಡಿ ನೆಕ್ಸ್ಟು ಎಲ್ಲ ಮುಗ್ಸಾದ್ಮೇಲೆ ನಮ್ಮ ಚಿಕ್ಕಪ್ಪ ಬಂದರು, ಅವ್ರಿಗೂ ಊಟ ಹಾಕಿ ಅವ್ರ ತಟ್ಟೆ ಎಲ್ಲ ಬೆಳಗಿ ಮತ್ತೆ ಎತ್ತಿಟ್ಟು ನೆಕ್ಸ್ಟು ನಾನು ಊಟ ಮಾಡಿ ಸ್ವಲ್ಪ ಹೊತ್ತು ಆಗಿತ್ತಲ್ವ ಹೆಂಗಿದ್ರು ಅಂತ ಈಚೆಗಡೆ ನೋಡಿ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ,
ಇರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ.
ಹೌದಂತೆ ಹೌದಂತೆ ಹೌದಂತೆ
ಇಲ್ಲಿ ರಂಗೋಲೆ ನೀಟಾಗಿ ಬಿಟ್ಟು ನೆಕ್ಸ್ಟು ನಮ್ಮ ತುಳಸಿ ಕಟ್ಟೆ ಹತ್ರನೂ ಚೆನ್ನಾಗಿ ರಂಗೋಲೆನ ಬಿಟ್ಟಿದ್ದೀನಿ.
ಹೌದಂತೆ. ಬಿಟ್ಟು
ಇರಿ ತೋರಿಸ್ತೀನಿ. ಟನ್ ಟಡಾನ್. ಅಲ್ಲಿ ನಮ್ಮ ತುಳಸಿ ಕಟ್ಟೆ ಹತ್ರನೂ ನೀಟಾಗಿ ರಂಗೋಲೆ ಬಿಟ್ಟು ಪೂಜೆ ಮಾಡಿದ್ದೀನಿ. ಪೂಜೆ ಆಲ್ರೆಡಿ ಆಗೈತೆ. ಪೂಜೆದು ವೀಡಿಯೋ ಮಾಡಿಕೊಡೆ ಮೇಡಮ್ ಅಂತ ಕೇಳಿದ್ರೆ ಮಾಡೋಕ್ಕಾಗಲ್ಲ ಅನ್ಲು,
ಒಂದ್ ನಿಮಿಷ ಕಡೆ ತಿಳ್ಕೊ.
ಆಗಲ್ಲ ಅನ್ಲು. ಓಕೆ ಅಂದ್ಬಿಟ್ಬಿಟ್ಟೆ. ನಾನು ರಂಗೋಲಿ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇರಿ ಇಲ್ಲೊಂದು ಬಿಟ್ಟಿದ್ದೀನಿ, ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ. ಒಟ್ಟು 3 ಕಡೆ ರಂಗೋಲಿ ಬಿಡ್ತೀನಿ ನಾನು. ಇಲ್ಲಿ ಮನೆ ಬಾಗ್ಲತ್ರ, ಇದು ನಮ್ಮ ಮನೆ, ಬಡವ್ರ ಮನೆ. ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ತುಂಬ ಶಿಸ್ತಾಗಿ ನೀಟಾಗಿ ಇಟ್ಕೊಂಡಿದ್ದೀವಿ. ಇಷ್ಟು ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಮಾಡಿ ಎಲ್ಲ ಮುಗ್ದೈತೆ. ಪೂಜೆ ದೇವ್ರ ಮನೆ ಎಲ್ಲ ಹಾಲಲ್ಲೇ ಇಟ್ಟಿದ್ದೀವಿ, ಅದನ್ನು ತೋರಿಸ್ಬಿಡ್ತೀನಿ ಈಗ ನಿಮಗೆ. ಇಲ್ಲಿ ತಾನು ಹಾಳಾಗೋದಲ್ದೇ ವನ ಹಾಳು ಮಾಡ್ತು ಅನ್ನೋಂಗೆ ತಾನು ಫೋನ್ ನೋಡಿ ಹಾಳಾಗೋದಲ್ದೇ ನಮ್ಮ ಪಾಪಣಿಗೂ ಕೂಡ ಹಾಳು ಮಾಡ್ತಾ ಇದ್ದಾಳೆ.
ಹೌದಾ ಪಪ್ಪಣೆ? ಫೋನ್ ನೋಡು ಅಂತ ಹೇಳು ನಾನು ನಿಂಗೆ. ಅಲ್ಲ, ಯಾರು ನೋಡಕ್ ಹೇಳಿದ್ದು ಹೇಳು. ನಾನು ಹೇಳೋದ್ನ ನೋಡಕ್ ನಿಂಗ?
ಫೋನ್ ನೋಡು ಅಂತ ಯಾರವ ಚಿನ್ನಿ ಹೇಳ್ಕೊಟ್ಟಿದ್ ನಿನಗೆ? ಯಾರು? ನೀನೇ ನೋಡ್ತಿದ್ಯಾ? ಇವಳು ನೋಡ್ತಿರೋದಕ್ಕೆ ನೀನೇ ನೋಡ್ತಿರೋದಲ್ವಾ? ಕೇಳಿಸ್ಕೊಂಡ್ರ ಫ್ರೆಂಡ್ಸ್, ಹಿಂಗೆ ಹಾಳು ಮಾಡೋಕ್ಕೆ ಅಂದರೆ ನಾನು ನಾನು ಅಂತ ಮುಂದೆ ಬರ್ತಾರೆ, ಉದ್ಧಾರ ಮಾಡೋಕ್ಕೆ ಅಂದರೆ ಯಾರೂ ಮುಂದೆ ಬರೋದಿಲ್ಲ. ಇದು ನೋಡಿ ನಾನು ಪೂಜೆ ಮಾಡಿರುವಂಥ ರೀತಿ ತೋರಿಸ್ಬಿಡ್ತೀನಿ. ನಮ್ಮ ಫೋಟೋ, ದೇವ್ರ ಫೋಟೋಗಳು ಇರಿ.
ದೇವ್ರ ಪೂಜೆಗೆ ಅಂತ ಹೇಳಿ ಸಪ್ರೇಟಾಗಿ ದೇವ್ರ ಮನೆ ಏನಿಲ್ಲ ನಮ್ಮ ಮನೆಯಲ್ಲಿ. ನಾವು ಅಂದರೆ ಹಾಲ್ನಲ್ಲೇ ಕೂಡ ಒಂದು ಪಟ್ಟಿ ಥರ ಕಟ್ಟಿಸಿ ಅದರಲ್ಲಿ ನಾವು ಮೊಳೆ ಹೊಡೆದು ಫೋಟೋನ ಹಾಕ್ಕೊಂಡಿದ್ದೀವಿ. ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ತುಂಬ ಅಚ್ಚುಕಟ್ಟಾಗಿ, ಏನೋ ಒಂಥರ ತೃಪ್ತಿ ಅಲ್ವಾ ದೀಪ ಹಾಕಿಸಿದ್ರೆ.
ಇಬ್ಬರು ಫೋನ್ ಯೂಸ್ ಮಾಡೋದ್ರಲ್ಲಿ ರಾಣಿ ಥರ ಇದ್ದರೆ, ನಾನು ಮಾತ್ರ ಯಾವಾಗಲೂ ಕೆಲಸ ಕೆಲಸ ಕೆಲಸ. ಏನು ಕೆಲಸ ಅಂತ ಕೇಳ್ತೀರಾ? ಇಲ್ಲಿ ತೋರಿಸ್ಬಿಡ್ತೀನಿ ಅದನ್ನು. ಟಂಟಡಾನ್, ಇಷ್ಟು ಪಾತ್ರೆಗಳೈತೆ, ಇಷ್ಟನ್ನು ಬೆಳಗಿಡ್ಬೇಕು ಇವಾಗ. ನಾಳೆ ಬೆಳಗ್ಗೆ ನಾಷ್ಟಕ್ಕೆ ನಾನು ನಮ್ಮ ಆಂಟಿ ಅಂದರೆ ನಮ್ಮ ಅಕ್ಕನ ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೋಪ್ ಇಟ್ಟಿದ್ವಿ. ಅಪ್ಪಿ ತಪ್ಪಿ ಡಿಸ್ಚಾರ್ಜ್ ಆದರೆ ನಮ್ಮ ಆಂಟಿ ಕೆಲಸ ಇದು. ಏನಂತ ಹೇಳಿದ್ರೆ ದೋಸೆ ಇಲ್ಲ ಇಡ್ಲಿ ಎರಡರಲ್ಲಿ ಯಾವುದಾದ್ರೂ ಮಾಡ್ಬೋದು. ಎರಡಕ್ಕೂ ಆಗುವ ಥರನೇ ನಾನು ಹಿಟ್ಟನ್ನ ರುಬ್ಬಿಟ್ಟಿದ್ದೀನಿ. ದೋಸೆ ಹಿಟ್ಟು ಇದು. ನಾನು ರುಬ್ಬಿರೋದಲ್ಲ, ನನ್ನ ತಂಗಿ ರುಬ್ಬಿರೋದು. ನಾನು ಉನಿ ಹಾಕಿದ್ದೆ ಅಷ್ಟೇ. ಅವ್ರು ಬರಲಿಲ್ಲ ಅಂದರೆ ನಾನು ಮಾಡಬೇಕು, ಅವ್ರು ಬಂದರೆ ಅವರೇ ಮಾಡ್ಕೋತಾರೆ. ನಾಳೆ ನಾಷ್ಟಕ್ಕೆ ನಮ್ಮ ಮನೆಯಲ್ಲಿ ದೋಸೆ ಆರ್ ಇಡ್ಲಿ ಎರಡರಲ್ಲಿ ಒಂದು ಮಾಡ್ತೀವಿ. ನನಗೆ ಅಡುಗೆ ಮನೆಗೆ ಬಂದಾಗೆಲ್ಲ ಅನ್ಸೋದು ಒಂದೇ ಒಂದು, ನೀರು ಕುಡಿಬೇಕು ನೀರು ಕುಡಿಬೇಕು ಅನ್ನಿಸ್ತಾನೇ ಇರುತ್ತೆ. ಅದು ಯಾಕೆ ಹಂಗಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಅನಿಸುತ್ತೆ, ಯಾವಾಗ್ಲೂ ಈ ಬಾಟಲ್ ನೋಡ್ತಾ ಇರ್ತೀನಿ ನಾನು. ತುಂಬ ಇತ್ತು, ನಾನು ಸುಮ್ಮನೆ ಬಾಣ್ತಿಗೆ ಅಡುಗೆ ಮಾಡೋಕ್ಕೆ ಅಂತ ಬಂದ್ಬಿಟ್ಟಿದ್ರು. ತುಂಬ ಇದ್ದದ್ದು ಬಾದಾಮಿ ಗೋಡಂಬಿ ಎಲ್ಲ ಖಾಲಿ ಮಾಡಿದ್ದೀನಿ. ಗೋಡಂಬಿದು ಹಾಗೆ ಒಂದು ಅಂದರೆ ನಿಮ್ಗೆ ತೋರಿಸ್ಬೇಕಂತ ತಿಂತಾ ಇದ್ದೀನಿಪ್ಪ. ನಾನು ನಿಜವಾಗ್ಲೂ ಇಷ್ಟೆಲ್ಲ ತಿನ್ನೋದೇ ಇಲ್ಲ. ನಾವು ಮಡಗಿದ್ದೀವಿ, ನಾವು ತಿಂತೀವಿ ಅಂತ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ? ಇವಾಗ ಪಾತ್ರೆನ ಬೆಳ್ಕೊಂಬಿಡೋಣ ನೀಟಾಗಿ. ಹಾಂ, ಪಾತ್ರೆ ಬೆಳಗ್ತಾವನಿ.
ನಮ್ಮ ಅಕ್ಕ ಡಿಸ್ಚಾರ್ಜು ಇವತ್ತು ಕನ್ಫರ್ಮ್ ಅಂತ ಆಗಿತ್ತು. ಅದಕ್ಕೆ ಸಲುವಾಗಿ ನಾವು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ವಿ welcome baby ಅನ್ನೋ ಬೋರ್ಡನ್ನ. ಅದನ್ನು ಹಾಕಿ ನಾವು ಡೆಕೋರೇಷನ್ ಮಾಡಿದ್ವಿ. ಈ ಥರ ಸಿಂಪಲ್ಲಾಗಿತ್ತು. ಇಲ್ಲಿ ಪಾಪುದು ಕಾಲು ಮತ್ತು ಕೈದು ಅಚ್ಚಿಳಿಸ್ಕೊಡೋದ ಅಂತ ಈ ಥರ ಮಾಡಿದ್ವಿ. I hope ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.